ಡಿ ದೇವರಾಜ್ ಅರಸೂರವರ ನೂರ ಹತ್ತನೇ ದಿನಾಚರಣೆ ಸಮಾರಂಭ ಚಿಂತಾಮಣಿ ನಗರ ಭಾಗದಲ್ಲಿರುವ ಸಾಮರ್ಥ್ಯ ಸೌಧ ಸಭಾಂಗಣದಲ್ಲಿ ದೇವರಾಜ ಅರಸೂರವರ ನೂರ ಹತ್ತನೇ ಜನ್ಮ ದಿನಾಚರಣೆಯನ್ನು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕರಾದ ಆನಂದ್ ಅವರು ಮಾತನಾಡಿ ದೇವರಾಜ್ ಅರಸೂರವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ರು ಇವರನ್ನು ಪರಿಶಿಷ್ಟ ಜಾತಿ ಮತ್ತು ಹಿಂದುಳಿದ ವರ್ಗಗಳ ಹರಿಕಾರ ಎಂದು ಕರೆಯಲಾಗುತ್ತಿತ್ತು ಎಲೆಕ್ಟ್ರಾನಿಕ್ ಸಿಟಿ ಕಟ್ಟಲು ಕಾರಣೀಭೂತರು ಮೈಸೂರು ರಾಜ್ಯ ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ಕರ್ನಾಟಕ ಎಂದು ಮರುನಾಮಕರಣಗೊಂಡ ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿದ್ರು ಅಧಿಕ ಅವಧಿ ಮುಖ್ಯಮಂತ್ರಿಯಾಗಿದ್ರು ಇವರು ಅಧಿಕಾರ ಅವಧಿಯಲ್ಲಿ ಹಿಂದುಳಿದ ವರ್ಗದ ಆಯೋಗವನ್ನ ಎಲ್ ಜಿ ಹಾವನೂರು ಅವರ ನೇತೃತ್ವದಲ್ಲಿ ಸ್ಥಾಪಿಸಿದ್ರು ಇವರು ಭೂ ಸುಧಾರಣೆ ಮತ್ತು ಉಳುವವನೇ ಹೊಲದ ಒಡೆಯ ಕಾನೂನುಗಳನ್ನು ಜಾರಿಗೆ ತಂದ್ರು ಇವರ ಜನ್ಮ ಶತಮಾನೋತ್ಸವವನ್ನು ಎರಡು ಸಾವಿರದ ಹದಿನೈದು ಅಕ್ಟೋಬರ್ ಇಪ್ಪತ್ತರಿಂದ ಒಂದು ವರ್ಷದ ಕಾಲ ಕರ್ನಾಟಕ ಸರ್ಕಾರವು ಆಚರಿಸಿತು ಇವರು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಲ್ಲಹಳ್ಳಿ ಗ್ರಾಮದವರಾಗಿದ್ದು ಜನ್ಮ ಶತಮಾನೋತ್ಸವ ಆಚರಿಸುವ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರವು ಇವರು ಜನಿಸಿದ ಗ್ರಾಮವನ್ನು ದತ್ತು ಗ್ರಾಮವಾಗಿ ಸ್ವೀಕರಿಸಿತು ಇವರ ಅಧಿಕಾರ ಅವಧಿಯಲ್ಲಿ ರಾಷ್ಟ್ರಪತಿ ಆಡಳಿತವು ಎರಡನೇ ಬಾರಿಗೆ ಕರ್ನಾಟಕದಲ್ಲಿ ಜಾರಿಗೆ ಬಂದಿತ್ತು ಇವರು ಎಪ್ಪತ್ತಾರರಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ನಿರ್ಮಾಣ ಮಾಡಲು ಶಿಲಾನ್ಯಾಸ ಮಾಡಿದ್ರು ಎಲೆಕ್ಟ್ರಾನಿಕ್ ಸಿಟಿ ಪರಿಕಲ್ಪನೆಯು ರಾಮಕೃಷ್ಣ ಬಾಳಿಗ ಅವರದ್ದಾಗಿದ್ದು ಆರ್ ಕೆ ಬಳಿಗ ಅವರನ್ನು ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯ ಪಿತಾಮಹ ಎಂದು ಕರೆಯುತ್ತಾರೆ ಯುಗದ ಪ್ರಭಾವ ಹರಿದಾಸರುಗಳು ಪ್ರವೇಶ ಕರೆದುಕೊಂಡು ಹೊಸ ರೂಪ ಪಡೆದಾಗ ಯಕ್ಷಗಾನವು ಇಪ್ಪತ್ತನೇ ಶತಮಾನದ ಉತ್ತರಾರ್ಥದಲ್ಲಿ ಬೇರೊಂದು ತಿರುವನ್ನ ಪಡೆದುಕೊಳ್ಳುವುದಕ್ಕೆ ಮಸೂದೆ ಕಾರಣವಾಯಿತು ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಕೆಆರ್ ಸುದರ್ಶನ್ ಯಾದವ್ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಆನಂದ್ ಹಿಂದುಳಿದ ಕಲ್ಯಾಣ ತಾಲೂಕು ಅಧಿಕಾರಿಗಳಾದ ಸಕ್ಪಾಲ್ ಆರ್ ಡಿವೈಎಸ್ಪಿ ಮುರಳೀಧರ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ ಪೌರಾಯುಕ್ತರಾದ ಚಲಪತಿ ನಗರಸಭೆಯ ಅಧ್ಯಕ್ಷರಾದ ಜಗನ್ನಾಥ್ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಅಶೋಕ್ ಕುಮಾರ್ ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರಾದ ಮುನಿನಾರಾಯಣಪ್ಪ ಹಿಂದುಳಿದ ವರ್ಗದ ಇಲಾಖೆಯ ಸಿಬ್ಬಂದಿ ಮತ್ತು ಮಕ್ಕಳು ವರದಿ ಕಿರಣ್ ಚಿಂತಾಮಣಿ ಅರವತ್ತೈದು ಪರ್ಸೆಂಟ್ ಮೂವತ್ತೈದು ವರ್ಷ ಒಳಗಡೆ ಇರ್ತಕ್ಕಂಥ ಮಕ್ಕಳು ಅಂದ್ರೆ ಭಾರತ ದೇಶದಲ್ಲಿ ಅತ್ಯಂತ ಯುವಕರು ಹೊಂದಿರತಕ್ಕಂತ ನಮ್ಮ ದೇಶ ಭಾರತ ದೇಶ ಆದ್ರೆ ಒಂದು ಯೋಚನೆ ಇಲ್ದೆ ಒಂದು ಗುರಿ ಇಲ್ದೆ ಇರ್ತಕ್ಕಂಥವ್ರು ನಾವೇ ಎಲ್ಲೋ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ನಮ್ಗೆ ಗಗನಯಾತ್ರೆಗಳಾಗಿ ಬೇರೆ ಮಾ ವಿಜ್ಞಾನಿಗಳಾಗಿ ಸಾಧಕರಾಗಿ ನಮ್ಗೆ ಅಲ್ಲೊಬ್ರು ಇಲ್ಲೊಬ್ರು ಕಾಣಿಸ್ತಾ ಇದರ್ಗುನು ಐವತ್ತಾರವರೆಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅತ್ಯಂತ ಎತ್ತರಕ್ಕೆ ಅತ್ಯಂತ ವಿಶ್ವ ಜ್ಞಾನಿಯಾಗಿ ಮಿಂಚಿದವರು ಏಳ್ನೂರ ಅರವತ್ನಾಲ್ಕು ಸಬ್ಜೆಕ್ಟ್ಸ್ ಅಲ್ಲಿ ಮೂವತ್ನಾಲ್ಕು ಡೈ ಡಿಗ್ರಿಗಳನ್ನ ಪಡೆದಿರ್ತಕ್ಕಂಥವ್ರು ಅಂಬೇಡ್ಕರ್ ಅವರು ಆದ್ರೆ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಎಷ್ಟು ಜನ ಅಂಬೇಡ್ಕರ್ ಆಗಬೇಕಾಗಿತ್ತು ಯಾಕೆ ಆಗ್ತಾ ಇಲ್ಲ ಯಾಕೆ ಗುರಿ ಇಲ್ಲ ಸೊ ಮಕ್ಕಳಿಗೆ ನಾನು ಹೇಳುವಂತದ್ದು ಇಡೀ ಒಂದು ಭಾರತ ದೇಶದಲ್ಲಿ ಒಂಬೈನೂರ ಐವತ್ತಕ್ಕೂ ಹೆಚ್ಚು ಯೂನಿವರ್ಸಿಟೀಸ್ ಇದಾವೆ ಐವತ್ತೊಂದು ಸಾವಿರ ಡಿಗ್ರಿ ಕಾಲೇಜ್ ಗಳು ಅದರಲ್ಲಿ ಮೂರು ಕೋಟಿ ಇಪ್ಪತ್ತು ಮೂರು ಕೋಟಿ ಐವತ್ತು ಲಕ್ಷ ಜನ ವಿದ್ಯಾರ್ಥಿಗಳು ಡಿಗ್ರಿಯನ್ನು ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ ಇದನ್ನ ಮೋಹನ್ ದಾಸ್ ಪಯ್ಯನ್ ಅವರು ಒಂದು ಅನಾಲಿಸಿಸ್ ರಿಪೋರ್ಟ್ಸ್ ಕೊಟ್ಟಿದ್ದಾರೆ ಪ್ರತಿ ವರ್ಷ ಪಾಸ್ ಆಗ್ತಾ ವಿದ್ಯಾರ್ಥಿಗಳು ಮೂರು ಕೋಟಿ ಐವತ್ತು ಲಕ್ಷದಲ್ಲಿ ಬರೀ ಎಂಬತ್ತೆಂಟು ಲಕ್ಷ ಜನ ಅಥವಾ ತೊಂಬತ್ತ ಲಕ್ಷ ಜನ ಮಾತ್ರ ಇನ್ನು ಉಳಿದಿರೋ ಕತೆ ಬಿಡಿ ಪಾಸ್ ಆಗ್ತಾ ಇರತಕ್ಕ ಸಂಖ್ಯೆಯಲ್ಲಿ ತೊಂಬತ್ತು ಲಕ್ಷ ಜನದಲ್ಲಿ ಬರೀ ಹತ್ತು ಪರ್ಸೆಂಟ್ ಉದ್ಯೋಗ ಸಿಗ್ತಾ ಅದು ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್ ಪ್ರೈವೇಟ್ ಎಂಪ್ಲಾಯ್ಮೆಂಟ್ ಉಳಿದವರ ಕತೆ ಏನು ಹಾಗಾದ್ರೆ ಎರಡು ಕೋಟಿ ಜನಸಂಖ್ಯೆ ಫೇಲ್ ಆಗಿರ್ತಕ್ಕಂಥವ್ರು ಏನ ಏನ್ ಮಾಡ್ತಾ ಇದಾರೆ ಪಾಸ್ ಆಗಿ ಇನ್ನ ಉಳಿದಿರ್ತಕ್ಕಂತ ತೊಂಬತ್ ಲಕ್ಷ ಜನ ಏನ್ ಮಾಡ್ತಾ ಇದಾರೆ ಯಾಕೆ ಅವ್ರಿಗೊಂದು ಗುರಿ ಇಲ್ಲ ಪ್ರಾಪರ್ ಗೋಲ್ ಇಲ್ಲ ಸೊ ಹಂಗಾಗಿ ವಿದ್ಯಾರ್ಥಿಗಳು ಹಿಂದುಳಿತ ಅಂತಕ್ಕಂಥ ಸಂಖ್ಯೆ ಬಹಳಷ್ಟು ಜಾಸ್ತಿ ಆಗ್ತಾ ಇದೆ ನೋಡಿ ಕೃತಯುಗ ಯುಗ ಇತ್ತು ತ್ರೇತಾಯುಗ ಇತ್ತು ದ್ವಾಪರ ಯುಗ ಇತ್ತು ಇದು ಕಲಿಯುಗ ಕಲಿಯುಗದಲ್ಲಿ ಇದು ಜ್ಞಾನ ಯುಗ ಈ ಜ್ಞಾನ ಇಲ್ಲ ಅಂತಂದ್ರೆ ನಾಲೆಡ್ಜ್ ಯುಗ ಇಲ್ಲ ಅಂತಂದ್ರೆ ಖಂಡಿತ ನೀವೆಲ್ಲ ಔಟ್ಡೇಟೆಡ್ ಆಗ್ತೀರಿ ಸೊ ಮೊಬೈಲ್ ನಿಮ್ಮನ್ನ ಬೆನ್ನು ಬಿಡದೆ ಕಾಯ್ತಾ ಇದೆ ಪ್ರತಿಯೊಬ್ಬ ಜೋಬಲ್ಲಿ ಇವತ್ತು ಮೊಬೈಲ್ ಇರ್ತದೆ ಪ್ರತಿ ಮಲಗ ಹೋಗಿ ನೋಡ್ತಾ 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 ಹಂಗೆ ಮಲಗಿ ನಿದ್ದೆ ಮಾಡ್ತಾ ಇರ್ತೀರಿ ಮೊಬೈಲ್ ಇಂದ ಜೀವನೇ ಇಲ್ಲ ಆದ್ರೆ ಮೊಬೈಲ್ ಯಾಕೆ ಬೇಕು ಎಲ್ಲಿ ಬಳಸ್ಕೋಬೇಕು ಅನ್ನೋದನ್ನ ಎಷ್ಟು ಜನಕ್ಕೆ ಮಾತ್ರ ಗೊತ್ತಿದೆ ಬರೀ ರೀಲ್ಸ್ ನೋಡ್ತಾ ಇದ್ರಿ ರೀಲ್ಸ್ ನೋಡ್ತಾ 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 ಎಷ್ಟು ಜನ ರೀಲ್ಸ್ ನೋಡ್ತಾ ಇದ್ರಿ ರೀಲ್ಸ್ ಮಾಡಿರೋ ದುಡ್ಡು ಮಾಡ್ಕೊಳ್ತಾ ರೀಲ್ಸ್ ನೋಡ್ತಾ ಇರೋರು ನೀವು ನಿಮ್ಮ ಹಣವನ್ನ ಮತ್ತೆ ನಿಮ್ಮ ಸಮಯವನ್ನ ವ್ಯರ್ಥ ಮಾಡಿ ಕಳೀತಾ ಇದ್ರು ಇದು ಇತ್ತೀಚೆಗೆ ಎಸ್ ಎಲ್ ಸಿ ರಿಸಲ್ಟ್ ಬಂದಾಗ ನಮ್ಗೆ ಬಹಳ ಒಂದು ನಿರುತ್ಸಾಹ ಆಯ್ತು ಇಷ್ಟೊಂದು ಸ್ಕೂಲ್ಗಳಲ್ಲಿ ಮಕ್ಕಳ ಕನಿಷ್ಠ ಮಾರ್ಕ್ಸ್ ತಗೊಳಕು ಆಗ್ತಾ ಅಲ್ವಾ ಅಂತ ಹೇಳಿ ಮುಂದೆ ಮುಂದೆ ಓದ್ತಾ ಡಿಗ್ರಿ ಮಾಡ್ತಾ ನೀವೆಲ್ಲ ಡಿಗ್ರಿ ಸ್ಟೂಡೆಂಟ್ಸ್ ಅಂತ ಅಂದ್ಕೊಳ್ತೀನಿ ನಾನು ನಾಮಭಾರತಿ ಎತ್ತರ ಸಂತತಿ ಉತ್ತರದ ಹಿಮಾಲಯ ಪರ್ವತ ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ ಪೂರ್ವಕ್ಕೆ ಬಂಗಾಳ ಕೊಲ್ಲಿ ಪಶ್ಚಿಮಕ್ಕೆ ಆರಂಭಿಸು ಆದ್ರೆ ಏನೋ ಒಂದು ಉದ್ಯೋಗ ಮಾಡಿದ್ರೆ ಆಯ್ತು ಏನೋ ಒಂದು ಡಿಗ್ರಿ ಪಡೆದುಕೊಂಡ್ರೆ ಆಯ್ತು ಏನೋ ಒಂದು ಏನೋ ಅಂತ ಹೇಳಿ ನಮ್ಮ ಒಂದು ಗುರಿನ ಮರೆತು ಜೀವನ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ ವಂಚನೆ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ ಮೈ ಬದಸಕ್ ಆಗೋದಿಲ್ಲ ಕಷ್ಟ ಆಗೋದಿಲ್ಲ ಸೊ ಅಂತ ಇದ್ರಲ್ಲಿ ನಾವು ಬದುಕ್ತಾ ಇದೀವಿ ದಯವಿಟ್ಟು ಇವತ್ತಿಗೆ ಎಷ್ಟೋ ಜನ ದೈಹಿಕವಾಗಿ ಸತ್ತು ಮಾನಸಿಕವಾಗಿ ಒಂದು ಜನ ನಮ್ಮಲ್ಲಿದ್ದಾರೆ ಸ್ವತಂತ್ರ ಹೋರಾಟಕ್ಕೆ ಮಣಿದಂತ ಸಾವಿರಾರು ಸಂಖ್ಯೆಯಲ್ಲಿ ಬೆವರು ರಕ್ತ ಸುರಿಸಿ ಪ್ರಾಣತ್ಯಾಗವನ್ನು ಮಾಡಿ ಸ್ವತಂತ್ರಕ್ಕಾಗಿ ನಮ್ಗೆ ಸ್ವತಂತ್ರ ತಂದುಕೊಟ್ಟಿರ್ತಕ್ಕಂಥ ಬಹಳಷ್ಟು ಆ ಇವತ್ತಿಗೂ ಜನ ನಮ್ಮಲ್ಲಿ ಬದುಕಿದ್ದಾರೆ ಸಪ್ತ ಸಾಗರವನ್ನ ದಾಟಿ ನಮ್ಮ ಸಂಸ್ಕೃತಿ ನಮ್ಮ ದೇಶದ ಸಂಸ್ಕೃತಿ ಹಿರಿಮೆ ಮತ್ತೆ ಗರ್ಮಿಯನ್ನ ಸಾರಿ ಜಗತ್ತಿಗೆ ಸಾರಿ ನಮಗೆ ನಮ್ಮ ದಶರಥ್ ಮಾಂಜಿ ಅವ್ರಿಗಿಂತ ಏನ್ ಕಷ್ಟ ಏನಿಲ್ಲ ಇಪ್ಪತ್ತೆರಡು ವರ್ಷಗಳ ಕಾಲ ಸತತವಾಗಿ ಅವರು ಬೆಟ್ಟನ ಕುಟ್ಟಿ ಒಂದು ರಸ್ತೆ ಮಾಡ್ತಾರೆ ಅದಕ್ಕಿಂತ ಕಷ್ಟ ಏನಿಲ್ಲ ನಿಮ್ ತಂದೆ ತಾಯಿ ನಿಮ್ಮನ್ನ ಸಾಕೋದಕ್ಕೆ ನಿಮ್ಮನ್ನ ಬಟ್ಟೆಗಳು ಕೊಡ್ಸೋದಕ್ಕೆ ನಿಮ್ ಶೂ ಕೊಡ್ಸೋದಕ್ಕೆ ನಿಮ್ಗೆ ಬೇಕು ಬೇಡಗಳನ್ನ ಎಲ್ಲಾನು ತೀರ್ಸೋದಕ್ಕೆ ತಂದೆ ತಾಯಿಗಳು ಅವರ ಜೀವನವನ್ನ ಅವರ ಬೆವರನ್ನ ಅವರ ಕಷ್ಟನ ಮುಡುಪಾಗಿಟ್ಟಿದ್ದಾರೆ ಆದ್ರೆ ನಾವು ಮಾಡ್ತಾ ಇರ್ತಕ್ಕಂಥದ್ದು ಏನಿಲ್ಲ ಕಷ್ಟ ಮಾತ್ರ ನೀವು ನೀವು ನೀವೇ ಇನ್ಸ್ಪೈರ್ ಆಗ್ತೀವಿ ಅದಕ್ಕೆ ಪ್ರತಿ ಹಂತದಲ್ಲೂ ನೀವು ಒಂದು ಕುಳಿತಾ ಇರಬೇಕು ನಿಮ್ಮ ರಕ್ತ ಕುದಿತಾ ಇರಬೇಕು ಒಂದು ಸಾಧನೆ ಮಾಡ್ಬೇಕು ಸಾಧನೆ ಮಾಡ್ಬೇಕು ಅಂತ ಹೇಳಿ ಸಾಧನೆ ಮಾಡಿದ ಸತ್ರೆ ಸಾವಿಗೆ ಅವಮಾನ ಆಗುತ್ತೆ ಸಾಕಷ್ಟು ಸಾವಿರ ಸಾವಿರ ಸವಾಲು ಇದ್ರು ನಿಮ್ಗೆ ಸಾಧಿಸೋ ಒಂದು ಛಲ ಇರಬೇಕು ಅದ್ರಲ್ಲಿ ಒಂದು ಆತ್ಮವಿಶ್ವಾಸ ನಿಮ್ಗೆ ಇರ್ಬೇಕು ಸೊ ಒಂದು ನಾವು ಯಾವ ರೀತಿ ಒಂದು ನಮ್ಮ ಚರಿತ್ರೆಗಳಲ್ಲಿ ಎಲ್ಲ ಒಂದು ವೀರರ ಅಥವಾ ಒಂದು ಚರಿತ್ರೆಕಾರರ ನೆನೆಸ್ಕೊಂಡಾಗ ನಾವೇನಾದ್ರೂ ಮಾಡಿ ಸಾಯ್ಬೇಕಲ್ಲ ಅನ್ನೋ ಅನ್ಸುತ್ತೆ ಆದ್ರೆ ನಾವೇನು ಮಾಡದೆ ಸತ್ರೆ ನಾವು ಕೆಡು ಪ್ರಾಣಿಗಳಿಗಿಂತ ನಮ್ಮ ಜೀವನ ವ್ಯರ್ಥ ಆಗುತ್ತೆ ಅದಕ್ಕೆ ಒಂದು ಶ್ರೀ ಶೆಯವರೊಂದು ಆ ಕೇಳಿಸ್ತಾ ನಾನು ಇದನ್ನ ಲ್ಯಾಕ್ ಮುಗಿಸ್ತೀನಿ ನಡು ಅದಿ ಚೇತಾಕೋತೆ ಪಾಕ ತುಪ್ಪು ಅಂತ ಹೇಳ್ತಾರೆ ಆದ್ರೆ ನಡಿ ఉద్యోగం రాలేదని వ్యాపారం దెబ్బతినిదని స్నేహితుడు మోసం చేశాడని ప్రేమించిన వాడు నిన్ను వదిలి వెళ్లిపోయారని అలేక ఉండిపోతాయి ఎలాసి పడుతుంటే నువ్వు తచ్చుకుంటే నువ్వు తొలిచి కొట్టే నీ తర్వాత ఇంతే అన్న కూడా నీ ముందు తల దించుకునేలా చేయగల సత్తా ఇది అలాంటిది ఇప్పుడు వచ్చిన ఆ కాస్త కష్టానికి తల సృష్టిలో చరణమున్నది ఏది ఆగిపోకూడదు పాలైనది ఊగేనది పాలైనది ఊగే చెట్టు ఉదయించే సూర్యుడు అనుకున్నది నీ సాధించాలంటే నీలో ఉన్న కసి కసి కసితో ప్రవహిస్తున్న నిద్రతో కూడా ఆగిపోవడానికి వీలేదు లే బయలుదేరు నిన్ను కళ్ళు లేకుండా చేసిన మానసిక బాధల సంఖ్యలను తెచ్చేసుకో నువ్వు పడ్డ చోట్ల పరుగు మొదలుపెట్టు పెట్టు పడుకొనే పడుకునే పరుపు నిన్ను చీదరించుకోక ముందే అధికారం వదిలేయ్ నీ అర్థం నిన్ను ప్రశ్నించక ముందే సమాధానం వెతుకో నీ నీడు నిన్ను వదిలేక ముందే వెలువలకు వచ్చాయి మిత్రమా కన్నీళ్లు కారిస్తే కాదు చెమట చుక్కను చింతిస్తేనే చరిత్రలో రాయగలను అని తెలుసుకోవాలి സർക്കാരി നൌക അധ്യക്ഷ ചിന്താമണി നമ്മ ഇലാ വീട്ടിൽ